ಅಂದ ಇದು ಮಧುನಾಶಕ ಅಂತೇಳಿ.
ಮಧುನಾಶಕ ಅಂತ ಇದು.
ಇದ್ರದ್ದು 2 ಎಲಿ ತಿಂದು ನೀವು 1 ಕಿಲೋ ಸಕ್ಕರೆ ತಿನ್ರಿ, ಎಲ್ಲ ಜೋಳದ ನುಸ್ ತಿನ್ನಂಗೆ ಸಪ್ಗೆ.
ಹೌದಾ ಸರ್?
ಹಾನ್ರಿ.
ಇದು ಕೂಡ ಔಷಧಿ.
ಇದು ಏನಾರೇ ದನಗಳಿಗೆ ಅದು ಕಚ್ಚ ಗಾಯ ಆಗಿತ್ತು, ಹುಳ ಹಿಪ್ಪಿ ಕುಂದಿರ್ತಾವ, ಹುಳ ಬೀಳ್ತಾವಲ್ರಿ. ಒಂದ್ ಸಾರಿ ಸಣ್ಣಗೆ ಯಾರದಕ್ಕಿಂದ್ರ ಅದ್ರ ಹಿಂಡಿ ಅದ್ರ ತಪ್ಲ ಹಚ್ಚಿ ಕಟ್ಟಿ ಬಿಟ್ರೆ ಮುಣುಗದಾಗ ಎಲ್ಲಾ ಹುಳ ಸತ್ಕಿಂದ ಮುಗುಳು ಬರ್ತದೆ.
ರಸ ಹಿಂಡಿ
ತಿನ್ರಿ ಇದು. ಇದು ನೀವು ತಿಂದ್ರಿ ಅಂದ್ರಿ
ಮಿಂಟ್ ರೀ.
ಬಹಳ ಎಲ್ಲ ಇದು ಶೋರೂಮ್ದಾಗ ಸೈಕಲ್ ಮೋಟರ್ ವಾಷಿಂಗ್ ಮಾಡ್ಸನ ಹೆಂಗ್ ವಾಸ ಆತಲ್ಲ ಹಂಗ ಇಡೀ ಶರೀರ ಇದು ಎಲ್ಲಾ ಗಂಟ್ಲ.
ಮಿಂಟೋ ಫ್ರೆಶ್ ಇದು.
ನೋಡ್ರಿ, ಇದು ಎಲ್ಲ ಈಗ ಪೂರಾ ಇದು ಅದೇ ರೀ. ಇದು ಬೆಳ್ಳುಳ್ಳಿ ಗಡ್ಡಿ ಇರ್ತದೆ ಎಲ್ಲಾ ಕಡೆ. ಇದು ಇದು ಪೂರಾ ಏನೈತಲ್ಲ, ಇದು ಬೆಳ್ಳುಳ್ಳಿ ಸೊಪ್ಪು.
ಬೆಳ್ಳುಳ್ಳಿ ಸೊಪ್ಪು ರೀ ಇದು.
ಹಾನ್ರಿ. ಈ ಏನು ಜವಾರಿ ಬೆಳ್ಳುಳ್ಳಿ ತಿಂತೀರಲ್ಲ ನೀವು, ಅದಕ್ಕಿನ ಕಡಕ್ ಐತಿ ಬೆಳ್ಳುಳ್ಳಿ ಸೊಪ್ಪು. ಇದು 10 ಹೂವ ಹಾಕಿ
ಹಾ ಸರ್.
ಒಂದ್ ಗಿಲಾಸ್ ನೀರ್ನಾಗ 2 ಗಿಲಾಸ್ ನೀರ್ನಾಗ ಹಾಕಿ ಕುದಿಸಿ, ಒಂದೇ ಗಿಲಾಸ್ ನೀರ್ ಆಗಂಗ ಕುದಿಸಿ ಅಂಟರ್ಸನ ಇದು ಸೋಸಿ ಕುಡಿದ್ರ ಬಹಳ ತಾಕತ್ ಬರ್ತೈತಿ.
ಹಾ ಸರ್.
ಬಹಳ ಒಂದು 25 ಜಡ್ಗಳು ಗುಣಮುಖ ಮಾಡ್ತಾವ.